ಏನ?
ಅಂಬುಜಿ, ಅಂಬುಜಿ ಕೂಗ್ತಾಳೆ ನೋಡು.
ಏನತ್ತೆ? ನನ್ನ ಕೆಲಸ ಇದೆ, ತೋಟದಕ್ಕೆ ಬೇರೆ ಹೋಗ್ಬೇಕು. ಅವಳು ಅಡುಗೆ ಮಾಡ್ತಾವಳೆ, ಅದು ಕೊಯ್ ಕೊಡೋದು, ಇದು ಕೊಯ್ ಕೊಡೋದು, ಅದು ತೊಳ್ಕೊಂಬರೋದು, ಇದು ತೊಳ್ಕೊಂಬರೋದು, ಕಸ ಗುಡ್ಸೋದು, ಎಷ್ಟು ಕೆಲಸ ಇರ್ತದೆ. ನೀನೇನೋ ಕುತ್ಕೊಂಡಿದ್ಯಾ? ಮುಚ್ಚು ಮುಚ್ಚು ಬಿಡು ಬಾಯಿ. ಜಾಸ್ತಿ ಮಾತಾಡಿದ್ಯ ಅಂದ್ರೆ ಏಟಿಗೆ ಬೀಳ್ತಾವ ನಿಂಕ. ಅಯ್ಯೋ, ಇವಾಗ ತಾನೇ ಏನಾಯ್ತು ನಿಂಕ ಬೆಳಗ್ಗೆ ಬೆಳಗ್ಗೆನೆ? ಹಾ, ಆ ಲಕ್ಷ್ಮಿ ಹತ್ರ ಏನೇ ಹೋಗಿ ಹೇಳ್ತಾರದ್ ನೀನ? ಹಾ, ಭಾಗ ಇಲ್ಲ ಕೊಟ್ಬಿಟ್ಟದೆ, ಅದು ಇದು ಅಂತ ಹೇಳ್ತಾ ಇದೆಯಂತೆ. ಏನ್ ನಿಮ್ಮ ಅಪ್ಪನ ಮನೆಯಿಂದ ಓದ್ಕೊಂಬಂದಿದ್ದೀ ಇದನ್ನೆಲ್ಲ ನೀನು? ಹಾ, ಇನ್ನ ನಿಮ್ಮ ಅಪ್ಪನ ಮನೆಯಿಂದ ಓದ್ಕೊಂಬಂದಿದ್ರೆ ನಿಂಕ ಸರ್ಪಂಗ್ ಹಾಕ್ಬೇಕಾಗಿತ್ತು ಹಿಡಿಯಕ್ಕ. ನಿಂದೆಷ್ಟು ಅಷ್ಟು ನೋಡ್ಕೊ. ಅವಳು ಇವಾಗ ದಿಗ್ಲು ಬಿದ್ದು ಸತ್ತವಳೆ, ತಿರ್ಗೋಗ ಅವಳು ದಿಗ್ಲಿಕ್ಸ್ತಾ ಇದೀಯಾ? ಏನೇ ಮಾಡಿದ್ನಿ ನಿಂಕ? ಏನ್ ಮಾಡಿದ್ನಿ ಹೇಳ ನಾನು ನಿಂಕ? ಏನಕ್ಕೆ ನನ್ನ ಮೇಲೆ ಹಂಗೆ ದೂರ ಹೇಳತ್ ನೀನು? ನಾನೇನಕ್ಕೆ ದೂರ ಹೇಳತ್ತೆ? ನಾನೇನು ಹೇಳಿದ್ನೆ? ನಾನು ಏನು ಹೇಳಿಲ್ಲಮ್ಮ.
ಹೇಳಿದ್ಲ, ಹೇಳಿದ್ಲ, ಎಲ್ಲ ಹೇಳಿದ್ಲ.
ಯಾರು ನಿಂಗೆ ಕೇಳಿದ್ದು? ಅವಳು ಬಂದು ಹೇಳಿದ್ಲ ಲಕ್ಷ್ಮಿ? ಏ, ಯಾರು ಬಂದು ಹೇಳಿದ್ರು ಯಾರು ಬಂದು ಹೇಳಿಲ್ಲ, ಬಿಟ್ಟಾಕ್ರ ಕತೆ. ಹೇಳಿ ನೀನು ಒಳಕ್ ನಡಿ. ಆ ಲಕ್ಷ್ಮಿ ಇನ್ನ ರೂಮಾಗಿಂದ ಈಚೆಗೆ ಬಂದಿಲ್ಲ, ಅವಳ ಮೇಲೆ ಯಾಕೆ ನಿಷ್ಠುರ ಮಾಡ್ತೀನಿ ನೀನು? ಪಾಪ ತಾಯಿ ಇಲ್ದೆ ತಬ್ಲಿ ಅವಳು. ನಡೀರೆ ಇರಕ, ಇವಳು ದುರಂಕಾರ ಅಣಗಿಸ್ತೀನಿ ಇರಕ, ದುರಂಕಾರ ಇವಳಕ. ನಮ್ಮ ಅಣ್ಣ ಮಗಳು, ನಮ್ಮ ಅಣ್ಣ ಮಗಳು ಅಂತ ತಲೆ ಮೇಲೆ ಇಟ್ಕೊಂಡು ಮೆರೆಸ್ತಾ ಇದ್ನಲ್ಲ ಇವಳನ್ನ. ಹಾ, ಎಂತ ಚಿತ್ರಂಗಿ ನೋಡು, ಹೋಗಿ ನನ್ನ ಮೇಲೆ ದೂರ ಹೇಳೋಳಂತೆ, ನಾನು ಸರಿ ಇಲ್ಲ ಅಂತ ಅನ್ಬಿಟ್ಟು. ಏನ್ ಮಾಡಿದ್ದೀನಕ್ಕ ಇವಳ್ಕ? ಏನ್ ಮಾಡಿದ್ದೀನಿ ಹೇಳು? ಇದೆಲ್ಲ ನಾನು ಹೇಳಿದ್ದೀನಿ ಅಂತ ಅನ್ಬಿಟ್ಟು ಯಾರು ನಿಂಗೆ ಕೇಳ್ದಾರೋ? ಯಾರು ನಿಂಗೆ ಕೇಳ್ತಾರೋ?
ನಾನೇ ಹೇಳಿದ್ದು, ಸರೋಜಿ, ನಾನೇ ಹೇಳಿದ್ದು.
ಏಯ್, ಒದಿತೀನಿ ನೋಡ್ಕೊ. ಯಾವಾಗ ಹೇಳಿದ್ನಿ ನಾನು? ಹಾ, ಯಾವಾಗ ಹೇಳಿದ್ನಿ ನಾನು? ಅವಳ ಹತ್ರ ನಾನು ಮಾತಾಡಕ್ ಹೋಗಿದ್ನಾ?
ಬೆಳಗ್ಗೆ ನೀನು ಅವ್ರ ರೂಮಕ್ಕೆ ಹೋಗಿ ಮಾತಾಡ್ತಾ ಇರಲಿಲ್ಲ? ಹಾ, ನಾನೆಲ್ಲ ಕೇಳಿಸ್ಕೊಂಡೆ. ಅಂಬುಜಿ ಮೇಲೆ ಹೇಳ್ತಾ ಇದ್ದಿದ್ದು. ಇವಾಗ ಹಂಗೆ ಫಸ್ಟ್ ಫಸ್ಟ್ ಚೆನ್ನಾಗಿತ್ತಾಳೆ ಅಷ್ಟೇ, ಆಮೇಲೆ ಆ ಕೆಲಸ ಮಾಡು ಈ ಕೆಲಸ ಮಾಡು ಅಂತಾಳೆ, ಆಮೇಲೆ ನಿಂಗೆ ಇಲ್ಲಿ ಭಾಗ ಕೊಡಲ್ಲ, ಹಂಗೆ ಹಿಂಗೆ ಅಂತ ನೀನ್ ಹೇಳ್ತಾ ಇರಲಿಲ್ಲ?
ಥೂ, ನೀನು ಒತ್ತುರ್ದೋಗ. ನಾನೇನು ಕನ್ಲೆ? ನಾನೇನು ಕನ್ಲೆ? ನೀನು ಅಂದಿರ್ತೀಯ ಬಿಡಲೇ ಚಿತ್ರಂಗಿ ನೀನು. ನೀನು ಅಂದಿರ್ತೀಯಾ? ಹ್ಞೂ, ಅಂದಿರ್ತೀಯ ನೀನು ಚಿತ್ರಂಗಿ, ಅಂದಿಂದ ಚಿತ್ರಂಗಿ ಅಲ್ಲ ನೀನು. ಬಿಟ್ಟಿದ್ರೆ ಇಷ್ಟೊತ್ತು ನಮ್ಮ ಸಂಸಾರನ ನಾಲ್ಕು ದಿಕ್ಕು ಮಾಡ್ಬಿಟ್ಟಿದೆ. ಇಲ್ಲಿ ಸದ್ರ ಇಲ್ಲ ನಿಂಕ. ಇದ್ದಿದ್ರೆ ನಾಲ್ಕು ಆಟ ಆಡಿರೆಯ. ಆ ಹುಡ್ಗಿಗೆ ಯಾಕೆ ಇಲ್ದಿದ್ದೆಲ್ಲ ಹೇಳ್ಕೊಡ್ತೀಯ ನೀನು? ಹಾ, ಪಾಪ ಆ ಹುಡ್ಗಿ ಇವಾಗ ದಿಗ್ಲಿದ್ ಬಿದ್ದು ಬಂದವಳೆ, ಇವ್ರು ಹೆಂಗೋ ಅಂತ ನಿಮ್ ಬಾಯಿ ಮುಚ್ಕೊಂಡು ಇರಕ್ಕಾಗಲ್ಲ. ಅಯ್ಯೋ ಗುಂಡತ್ತೆ, ನಾನು ಏನು ಹೇಳಿಲ್ಲ ಗುಂಡತ್ತೆ, ಕಲ್ದಿರಿ ಗುಂಡತ್ತೆ. ನೀನು ಹೇಳ್ದಿರ ಆ ಮಗುಗೆ ಆ ಮಾತುಗಳೆಲ್ಲ ಹೇಳ್ತಿಳ್ತವೆ. ನಿಂಗೆ ಇಲ್ಲಿ ಭಾಗ ಇಲ್ಲ, ಎಲ್ಲ ಕೊಟ್ಬಿಟ್ಟವ್ರೆ ನಾಗಮ್ಮನ್ಕ, ಏನ್ ಸೇರ್ಬೇಕು ಅದೆಲ್ಲನೂ ಅಂತ. ಏನಕ್ಕೆ ಹೇಳ್ಬೇಕು ಹೇಳು? ಏನಕ್ಕೆ ಬೇಕು ಇವೆಲ್ಲ ನಿಂಕ? ಇಂದಕ್ಕ ಮಗು ಎತ್ಕಕ್ಕ, ಪರ್ಕೆ ಎತ್ಕೊಂಬಂದು ಸರಿಯಾಗಿ 12 ಹಾಕ್ತೀನಿ. ಇದೇನಾ ನಿಮ್ಮ ಅಮ್ಮನ ಒಣ ಕಲ್ತಿರೋದು ನಿಂಕ? ಒಂದು ಮನೆಗೆ ಇದ್ಮೇಲೆ ಅಕ್ಕ ತಂಗಿಗಳಂಗಿರ್ಬೇಕು. ಇಲ್ದಿದ್ದೆಲ್ಲ ಹೇಳ್ಕೊಡೋದಲ್ಲ. ಏನ ಬಂದಿರೋದು ನಿಂಕ? ಏನ್ ಬಂದಿರೋದು ಹೇಳ? ನಿಮ್ಮ ಮಾವನ್ಗೆ ನಾ ಈ ಮಾತು ತಿಳಿದ್ರೆ ಹಾ ಬೇಜಾರು ಮಾಡ್ಕೊಳಲ್ಲ ಅಪ್ಪನ? ಯಾಕೆ ಬೇಕು ಈ ಅಮ್ಮನ್ಕ? ನಾವು ದೊಡ್ಡೋರು ಇದ್ದೀರಲ್ಲ, ಏನಕ್ಕೆ ಬೇಕು ಈ ಅಮ್ಮನ್ಕ ಅಂತ ಬೈಕೊಳಲ್ಲ ಅಪ್ಪನ? ಬೇಜಾರು ಮಾಡ್ಕೊಂತಾನೆ, ಬೈಕೊಂಡು ಬೈಕೊಂತಾನೆ. ಅಯ್ಯೋ ಅತ್ತೆ, ನಾನು ಏನು ಹೇಳಿಲ್ಲತ್ತೆ, ಅವ್ನ ಮಾತು ಕೇಳ್ಬೇಡತ್ತೆ, ಅವನು ಅಮಾವಾಸ್ ಮಗ್ದನು.
ನೀನ ದೊಡ್ಡ ಅಮಾವಾಸ್ ಮಗ್ದಳು.
ನಮ್ಮ ಅಂಬುಜಿ ಮೇಲೆ ಯಾಕೆ ದೂರ ಹೇಳೋದು ನೀನು?
ಏಯ್, ನಿನ್ನಾಗನೇ ಇವತ್ತು ಊರೆಲ್ಲ ಇಟ್ಟಾಡ್ಸ್ಕೊಂಡು ಒಯ್ಯಿಲ್ಲ ಅಂದ್ರೆ ನಾನು ಸರೋಜಿನಿ ಅಲ್ಲ.
ಹೌದೇನಾ?
ಹೋಯ್ತಿ ಹೋಯ್ತೀಯ, ನಿಮ್ಮ ಅಪ್ಪನ ಮನೆಯಿಂದ ತಂದಾಕಿ ಸಾಕ್ತಾ ಇದೆಯಲ್ಲ. ಹಾ, ಎಷ್ಟು ಹೊತ್ಕೊಂಡ್ ಬಂದಿದ್ಯಮ್ಮ ನಿಮ್ಮ ಅಪ್ಪನ ಮನೆಯಿಂದ? ಭಾಗ ಅಂತ ಭಾಗ, ಈ ಕಿತ ಏನಾರ ನೀನು ಬಾಯಾಗ ಭಾಗ ಅಂತ ಬರ್ಬೇಕು ನೋಡಿ ಅಂತ ಸರಿಯಾಗಿ ಹೇಳ್ತೀನಿ. ನಿನ್ ಜನ್ಮಕ್ಕೆ ಎಷ್ಟು ಉಗಿದ್ರೆ ನನ್ನಲ್ಲ ಅಂತೀಯಲ್ಲೇ. ಏನಕ್ಕೆ ಬೇಕು ನಿಂಗ? ಬಾಯಿ ಮುಚ್ಕೊಂಡು ಇರೋಕ್ಕಾಗಲ್ಲೇನೆ? ಏನೇ ಅದು ಭಾಗ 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 ಅಂತ ಸಾಯ್ತಾ ಇರ್ತೀಯ ಯಾವಾಗ್ಲೂ. ಏನೇ ಹಾಕೊಂಡೋತಿ ಹೋಗೋಗ್ ಮೇಲೆ? ಹಾ, ಏನ್ ಹಾಕೊಂಡೋತಿ ಹೇಳ? ದೊಡ್ಡೋರು ಅವರಲ್ಲಪ್ಪ, ಅವ್ರು ಮಾತಾಡ್ಕೊಂತಾರೆ. ನಾನು ಚಿಕ್ಕೋಳು, ನಂಗೆ ಯಾಕೆ ಬೇಕು ಇವೆಲ್ಲ ಅನ್ನೋ ಭಾವೇ ಇಲ್ಲ. ಆರ್ಭಟ ಮಾಡ್ತೀಯ, ಎಷ್ಟು ಹೇಳಿದ್ರು ಅಷ್ಟೇ ಹೋಗಮ್ಮ. ಏ ನೀನ್ ಕಿತ್ತೋದ್ ಮಕ್ಕಷ್ಟು ಬೆಂಕಿಕ್ಕ, ನೀನ್ ನನ್ನ ಮಗನೇನಾ? ಮಗನೇನಾ ನೀನು? ಒಳ್ಳೆ ನನ್ನ ಸೌತಿ ಮಗನಿದ್ದಂಗಿದೆಯಲ್ವಾ?
ಏಯ್, ಕೊಳ್ಳೆ ತಗೊಂಡ್ ಹಾಕ್ಬಿಡ್ತೀನಿ ನೋಡ್ಕ. ಬಾಯಿ ಮುಚ್ಕೊಂಡಿರ್ಬೇಕು ನೀನು.
ಇವತ್ತಂತೂ ನಿನ್ ಬಾಯಿ ತುಂಬ ಕೆಂಡ ಹಾಕಿಲ್ಲ ಅಂದ್ರೆ ಅವ್ರು ಕೇಳು.
ಇಟ್ಕ, ಇಟ್ಕ, ಸರೋಜಿ, ಇಟ್ಕ, ಇಟ್ಕ.
ಥು, ನಿನ್ ಜನ್ಮಕ್ಕಷ್ಟು ಬೆಂಕಿಕ್ಕ. ನಿಮ್ಮ ಅಮ್ಮನ ನಾನು, ನೀನ್ ಎತ್ತೋಳು, ಅಷ್ಟು ಕರುಣೆ ಇಲ್ಲ ನನಗ.
ಆ ಸಾವಿತ್ರಮ್ಮನಿಲ್ಲ, ಬಾಯಿ ಮುಚ್ಕೊಂಡ. ಆ ಸಾವಿತ್ರಮ್ಮ ನಂಗಿಲ್ಲ. ಯಾಕೆ ನೀನ್ ಕಿತಾಪತಿ ಮಾಡೋದ? ಅಂಬುಜಿ ಮೇಲೆ ಯಾಕೆ ದೂರ ಹೇಳೋದ್ ನೀನು?
ಬೇಡ ನೋಡ, ಮಾನವಾಗಿ ನನ್ನ ಕೈಗೆ ಸಿಕ್ಕೋ, ಇಲ್ಲ ಅಂತಂದ್ರೆ ಇನ್ನೂ ಹತ್ತೆಟ್ಟು ಜಾಸ್ತಿ ಆಗ್ತೀನಿ.
ಸಿಕ್ಕಿದ್ರೆ ತಾನೇ? ಹಾ? ನೀನ್ ಸಿಕ್ಕಿದ್ರೆ ತಾನೇ ನಾನು ಒಯ್ಯೋದ? ನಾನ್ ಸಿಕ್ಕೋದೇ ಇಲ್ಲ, ಹೋಗೋ. ಇಲ್ಲ, ಇಲ್ಲ.
ಅದೇ ಬೇಡ ನೋಡು, ನಂಗೆ ಕೋಪ ಬರ್ಸ್ಬೇಡ. ನೀನು ಹೊಟ್ಟೆ ಉರ್ದೋಗ ಏನೋ ನಾನು ನಿಂಗೊಳೆಕಂತ ಇದೆಯಾ? ಏನೋ ಬಂದದ ನಿಂಕ ಬರಬಾರ್ದು? ನಾನೇನು ಇಷ್ಟು ಪಾಡು ಬೀಳ್ತಾ ಇರೋದು ನನ್ನದು ಮೇಲೆ ಹಾಕೊಂಡು ಹೋಗಕ್ಕ? ನೀವು ಚೆನ್ನಾಗಿರ್ಬೇಕಂತಾನೆ ನಿನ್ಕೋಸ್ಕರ ತಾನೇ ಇಷ್ಟು ಪಾಡು ಬೀಳ್ತಾ ಇರೋದು. ಆ ರಾಮನ್ ನೋಡು, ಬಂಗಾರ ಮಗನ ಹುಟ್ಟವನೆ. ನನ್ನ ಹೊಟ್ಟೆ ಹುಟ್ಟಿದ್ಯಾ ನೋಡು, ನನ್ನ ಮೇಲೆ ಇಲ್ದಿದ್ದೆಲ್ಲ ದೂರ ಹೇಳ್ತೀಯಾ?
ಹೇಳಕ್ಕನ ಕಂದಿರು, ಅಳ್ಬೇಡ ಕಂದಿರು. ಆಮೇಲಿಂದ ಕಾಸು ತಂದ್ಕೊಡ್ತೀನಿ.
ಕಾಸುಗಳು ಎಲ್ಲಿದ್ವಾ?
ಪಟೇಲಪ್ಪ ಹತ್ರ ಮೇಕೆ ಮರಿ ವ್ಯಾಪಾರ ಮಾಡ್ಬೇಕು, ಇವಾಗ ಓದ್ತಾ ಇದ್ದೀನಿ. ಕಾಸು ತಂದ್ಕೊಡ್ತೀನಿ ಕಂದಿರು, ಅಳ್ಬೇಡ ಕಂದಿರು.
ನಾನು ಹೊಟ್ಟೆ ಉರ್ಸಕ್ಕೆ ಹುಟ್ಟಿದ್ದೆ, ನಾನು ಹೊಟ್ಟೆ ಉರ್ಸಕ್ಕೆ, ನಾನು ಹೊಟ್ಟೆ ಉರ್ಸಕ್ಕೆ. ನಿನ್ನ ಮಕ್ಕ ಮುಚ್ಚ, ನಿನ್ನ ಮಕ್ಕ ಮುಚ್ಚ, ನಿನ್ನ ಮಗನಾಗೆ ನಿನ್ನ ಮಕ್ಕ ಮುಚ್ಚಿಸ್ಕೊಂಡು
ಬೀಳ್ತಾ ನೋಡ್ ಸರೋಜಿ ಇವಾಗ. ನಾನು ಮ್ಯಾಕ್ ಮರಿ ವ್ಯಾಪಾರ ಮಾಡ್ಕೊಂಬಂದು ನಿಂಗ್ ಕೊಡಲ್ಲ ಕಾಸು ಅಂತಂತ ನನ್ನೇ ಹೋಯ್ತೀಯಾ? ಕೊಡಲ್ಲ ನಾನು. ಯಾ ಮೇಕೆ ಮರಿ ತಂದು ಮನೆ ಹತ್ರ ಕಟ್ಟಾಕ್ತೀನಿ.
ನನ್ನ ಮೇಲೆ ದುರ್ಗ ಹೇಳ್ತೀಯಾ? ಹಾ,
ಅಯ್ಯೋ ಪಾಪ ಅಂತಂದ್ರೆ ನನ್ನೇ ಹೋಯ್ತೀಯಾ?
ಇವತ್ತು ನಿನ್ ಕೈಯೋ ಕಾಲ ಮುರಿಲ್ಲ ಅಂದ್ರೆ ಯಾರಾಗ್ಬೇಕು ನೋಡು.
ಮುರ್ದಿದ್ಯಾ ಮುರ್ದಿದ್ಯಾ.
ಥೂ, ಇವನು ಹೊಟ್ಟೆ ಹುಟ್ಟೋಗ ಅದೇನಂತ ಹುಟ್ಟುಬಿಟ್ಟು ನಾನು ಹೊಟ್ಟೆಗ. ವಾ ಪಟೇಲಪ್ಪ, ಮ್ಯಾಕಿಗೆ ಬಲ್ ಜೋರ್ಗವೆ.
ಹ್ಞೂ ಪಂಡಿತ್ರೆ, ಶಾಂತಿ ಹೊಡಿಬೇಕು, ಓದ್ತಾ ಇದ್ದೀನಿ.
ಎಷ್ಟು ಬಿದ್ವಾ ಒಂದೊಂದು?
800 800 ಬಿದ್ವು. ಏನೋ ಒಂದು 400 ರೂಪಾಯಿ ಬರ್ತದೆ, ಒಂದೊಂದು ಸಾವಿರಕ್ಕೆ ಮಾರ್ಕೊಂತೀನಿ.
ಹಂಗ ನೀನೇ ಪುಣ್ಯಾತ್ಮ ಬಿಡಪ್ಪ, ಬಂಡವಾಳ ಹಾಕೋ ಕೆಲಸ ಇಲ್ಲ.
ಅಯ್ಯ, ಬಂಡವಾಳ ಕೊಯ್ಯೋ ಕೆಲಸ ಯಾಕಿಲ್ಲ? ಇವಾಗ ಅವ್ರ ಹತ್ರ ಕೊಂಡ್ಕೊಬೇಕು, 100 500 ಲಾಭಕ್ಕೆ ಮಾರಬೇಕು, ಅವ್ನು ಹೊಡ್ಕೊಂಡು ಹೋಗ್ಬೇಕು. ಅಯ್ಯೋ, ನಿಮ್ಮದೇ ಆರಾಮ್ ಕೆಲಸ ಅನ್ಕೊಂಡ್ರೆ ನಮ್ಮ ದಿನ ಪಜೀತಿ ಕೆಲಸ.
ಉಣಪ್ಪ, ಈ ಬಸ್ಸುಗಳಾಗ ಹೆಚ್ಚಲ್ಲ, ಯಾವನ ಟಂಪಗ್ಲೋ ಗಾಡಿಗಳೋ ಬರೋವರೆಗೂ ಕಾಯ್ಬೇಕು.
ಗಾಡಿಗ್ಲಾಗೂ ಆಗಲ್ಲ ಪಂಡಿತ್ರೆ, ಯಾವನ ಟಂಪಾಗ್ಲಾಗೆ ಎಕ್ಸ್ಕೊಂಡು ಹೋಗ್ಬೇಕು. ಬಲೆ ಬಾದೆ ಹೋಗಪ್ಪ ನಂಗ.
ಪಟೇಲಪ್ಪ.
ಲೇ ಬಾರ ಶಂಕರ.
ಎಷ್ಟೆಷ್ಟು ಬಿದ್ವಪ್ಪ ಒಂದೊಂದ್ ಮೇಕೆ?
800 800 ಬಿದ್ವಪ್ಪ.
ಇವಾಗ ನೀನ್ ಎಷ್ಟು ಲಾಭಕ್ಕೆ ಮಾರ್ಕೊಂತ ಇದೀಯಾ?
200 ರೂಪಾಯಿ ಏನೋ ಲಾಭ ಬೇರೆ ಶಂಕರ. ಹಾಂ, ಇವಾಗ ಪೇಟೆ ಕೊಡ್ಕೊಂಡು ಹೋಗ್ಬೇಕು, ಅವ್ರ ಹತ್ರ ಬಡ್ಕೊಬೇಕು, 200 ರೂಪಾಯಿ ಲಾಭ ಬರಬೇಕಪ್ಪ ಒಂದು ಮೇಕೆ ಮೇಲೆ.
ಕೊಡ 900 900 ರೂಪಾಯಿ ಮಾಡ್ಕೊಂಡ.
ಯಾಕೋ?
ನಂಗೆ ಕೊಡ.
ಲೇ, ನಿಂಗೇನಕ್ಕ ಶಂಕರ?
ಏ, ನಂಗೆ ಬೇಕು ಪಂಡಿತ್ರೆ. ಕೊಡಪ್ಪ, 900 900 ಮಾಡ್ಕೊಂಡು ಕೊಡ.
ಇಲ್ಲ ಹೋಗಲೇ, 900 900 ಕೊಡಲ್ಲ ನಾನು. ಕೊಡಂಗಿದ್ರೆ 1000 1000 ರೂಪಾಯಿ ಕೊಡು. 1000 ರೂಪಾಯಿ. ಈ 15 ದಿವಸ ಬಿಟ್ಟು ಹೋಯ್ತಂದ್ರೆ 1.5 1.5 ಸಾವಿರ ಹೋಗ್ತದೆ ಒಂದೊಂದು ಮೇಕೆ.
ಆಯ್ ನಿನ್ ಪಾಸ್ಕುಲ, 900 900 ಮಾಡ್ತಾ.
ಹ್ಞೂ, ಇಲ್ಲ ಹೋಗಲೇ, ನಾನು ಕೊಡಲ್ಲ. 1000 ರೂಪಾಯಿ ಕೊಡ್ತೀಯಾ? ಕೊಡು.
ಆಳ್ಬಿಟ್ಟು ಹೋಗ್ಕೊಂಡು ಬಿಡು. ಇವಾಗ ಈ 15 ದಿವಸ ಮೇಯಿಸ್ತೀನಿ, ಆಮೇಲೆ 1,500 ಬರಿಲ್ಲ ಅಂದ್ರೆ ನಿನ್ ದಾಸ ಬಿಡಿಸ್ಬಿಡ್ತೀನಿ.
ಆಮೇಲೆ ಹೇಳ ನೀನು.
ಲೆಕ್ಕ.
ಬನ್ನಿರ ಬನ್ನಿರ, ಕಾಸು ಎತ್ಕೊಂತ ಇದ್ದೀನಿ.
ಇಲ್ಲೇ ಎತ್ಕೊಂಡಿದ್ದೀನಿ, ನಾವು ಕಿತ್ಕೊಂಬಿಡೋದೇನ.
ಯಾಕ್ ಬೇಕು? ಒಬ್ರು ಕಣ್ಣಿದ್ದಂಗ ಒಬ್ರು ಕಣ್ಣಿರಲ್ಲ, ಯಾಕ್ ಬೇಕು ಹೇಳು?
ಗೋಲುಗಾಟಿ ನನ್ನ ಮಗನ್ ನೀನ.
1000, ಇದೊಂದು 1000, 2,000 ಕೊಡ್ತಾ ಇದ್ದೀನಿ. ಎಲ್ಲ ಕೈ ಬತ್ತಾ ಇಂದಪ್ಪ ಪಟೇಲಪ್ಪ.
ಓ, ಹೋಗ್ಲಿ ಬಿಡಪ್ಪ. ಈ ಮುದುಕನ ಮೇಲೆ ನಿಂಕನೆ ಕರುಣೆ ಬಂತ? ಈ ಬಿಸಿಲಾಗ ಹೊಡ್ಕೊಂಡೋಗಿ ಅಲ್ಲಿ ಮಾರೋ ಪಟ್ಟಿಗೆ ಸುಸ್ತಾಗ್ಬಿಡುತ್ತೆ ಶಂಕರ.
ಇಲ್ಲಿಂದ ಎಲ್ಲ ಕಲ್ಲಿ ಕರೆಕ್ಟಾಗಿ ಕೊಟ್ಟಿದ್ದೀನಪ್ಪ 2000.
ಇರ್ಲಿ ಇರ್ಲಿ, ಓದ್ತೀನಪ್ಪ, ರಸ್ ಊಟ ತಿನ್ಬೇಕು.
ಹೋಗ್ ಹೋಗ್ ಹೋಗು.
ಏ ಶಂಕರ, ಇಲ್ಲ ಹಂಗ್ ನಿಂತ್ಕೊಳ್ಳ, ನೀರ್ ಕುಡ್ಬಿಟ್ಟು ಓಡ್ ಬರ್ತೀನಿ.
ಆ ಈ ಪಂಡಿತ ರಾಮಾಯಣ. ಹ್ಞೂ ಸರಿ, ಹೋಗು, ಬಿರಿನ್ ಬಾಬಾ. ನಮ್ಮ ಸರೋಜಿಗೆ ಎರಡು ಮ್ಯಾಗಿನ ಕೊಟ್ಬಿಟ್ರೆ ನೆಮ್ಮದಿಯಾಗಿ ಇದ್ಬಿಡ್ತಾಳೆ. ಇಲ್ಲಾಂದ್ರೆ ಒಟ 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 ಅಂತ ಇರ್ತಾಳೆ. ನಂಗಂತೂ ತಲೆನೋವು. ಇದಾವಿದೆ ಬೀಗ? ಹ, ಯಾವ್ದೋ ಈಗ ಇಸ್ಕೊಂಡು ಬಂದ್ರೆ ಆತದ್ ಬಿಡು. ಜೋವ ಸಿಕ್ಕಣ ಅಂತಾರೆ ಬೀಗನ.
ಏ ಶಂಕರ, ಶಂಕರ!
ಏನಪ್ಪ ಪಾಪ ಅಂತದ?
ಏ, ಅಲ್ಲಿ ಬೀಗ ಇಕ್ಕಿದ್ನಿ ಎಲ್ಲ, ಅದೇ ನೋಡ.
ಅಯ್ಯಪ್ಪ ಅಂತ ಇರೋದು ಬೀಗ ಕೊಡ್ಬೋದು ಬಲ್ ಕಿಲಾರಿ ಇವ್ನು.
ಇಲ್ಲೆಲ್ಲ ಬೀಗ ಬಿದ್ದೋಗುತ್ತೆ ನೋಡ.
ನಿಮ್ಮನೆ ಬಾಕಿ ಬೀಗನ?
ಹೂನಲ್ಲೇ ಇಲ್ಲಿ ಕೂತಿದ್ನಿ ಆವಾಗ, ಎಲ್ಲ ಬೀಳ್ಸ್ಕೊಂಬಿಟ್ಟಿದ್ದೀನಿ.
ಇಲ್ಲಿ ಯಾವ್ದು ಇಲ್ಲ, ಹೋಗು. ಅಲ್ಲೆಲ್ಲ ರೋಡಾಗ ಬೀಳ್ಸ್ಕೊಂಡು ಹೋಗಿದ್ಯೇನೋ, ಹೋಗ್ ನೋಡೋಗ.
ಯಾರುವ ಇವು ಮ್ಯಾಕಿಗ್ಲು?
ನಮ್ಮವೇ, ಯಾರು ಯಾಕತ್ತವೆ? ಹೋಗ್ ಹೋಗ್, ಬೀಗ ಹುಡ್ಕೋಗ್ ನೀನು, ಯಾರೋ ಎತ್ಕೊಂಡು ಹೋಗ್ಬಿಟ್ಟಾರ.
ಎಲ್ಲಿ ಬೀಳ್ಸ್ಕೊಂಡು ನೋಡಪ್ಪ ಬೀಗನ.
ಅಲ್ಲೇ ಎಲ್ಲ ಬೀಳ್ಸ್ಕೊಂಡಿರ್ತೀವಿ, ಹೋಗು.
ಅಯ್ಯೋ, ಆ ಜೋಬು ತೂತು ಬೇರೆ ಹೋಗ್ಬಿಟ್ಟದೆ, ಬಿದ್ದೋಗ್ಬಿಟ್ಟದೆ. ಎಂತ ಕೆಲಸ ಆಯ್ತು?
ಲೇ ಆ ಶಂಕರ, ಶಂಕರ!
ಬಿಸಾಕ್ತದ ಬಾ.
ಏನ್ ಮಾಡ್ತಿದ್ಯಾ ಇಲ್ಲೇ ಪಂಡಿತ್ರ ಅಂಗಡಿತವ?
ಅಯ್ಯ ಪಂಡಿತ ಪಾಸ್ಕುಲ, ಮನೆ ಹತ್ರಕ್ಕೆ ಹೋಗಿ ಬರ್ತೀನಿ ಅಂತ ಹೋಗೋದು, ಬರೇ ಇಲ್ಲ ಹೋಗತ್ತ.
ಊರಾಗಿರೋದ್ರಿಂದ ಹೇಳ್ತಾರನ. ಈ ಮ್ಯಾಗಿಲ್ಲ ಅಲ್ವಾ?
ನನ್ನುವೆ ನನ್ನುವೆ.
ನಿನ್ನುವ? ಲೇ, ನಮ್ಮ ಮಾವನ್ ಮ್ಯಾಗಿಲ್ ತಗೋದ್ನೆ ನಿಂಗ?
ಇಲ್ಲ ಇಲ್ಲ, ಪಟೇಲಪ್ಪನ ಹತ್ರ ತಕಂಡೆ.
ಏನು ಪಾಸ್ಗುಳ, ಇದೇ ಹಿಂಗೆ ಹೇಳ್ತಾ ಇದೆಯಾ?
ಅದ್ನ 800 800 ರೂಪಾಯಿ ತಕೊಂಬಂದಂತೆ. ನಾನು 200 200 ರೂಪಾಯಿ ಲಾಭಕ್ಕೆ ಮಾಡ್ಕೊಂತೀನಿ ಅನ್ನೋ. 100 ರೂಪಾಯಿ ಎಕ್ಸ್ಟ್ರಾ ಕೊಡ್ತೀನಪ್ಪ ಅಂದೆ. ಬೇಡಪ್ಪ ನಂಕ, 200 ರೂಪಾಯಿ ಕೊಡಂಗಿದ್ರೆ ಕೊಡು ಅನ್ನ. ಎಲ್ಲ ಬಿತ್ಕೊಂಡು ಹೋಗ್ಲಿ ಅಂತ ಒಂದೊಂದಕ್ಕೆ 1000 ರೂಪಾಯಿ ಕೊಟ್ಟ, 2000 ರೂಪಾಯಿ ಕೊಟ್ಟು ತಗೊಂಡಿದ್ದೀನಪ್ಪ. ಇವಾಗ ಮನೆಗೆ ಹೊಡ್ಕೊಂಡು ಹೋಗ್ಬೇಕು.
ಲೇ, ಎಲ್ಲ ನಿನ್ ಕಾಲಗ್ಲ? ಎಲ್ಲವ ನಿನ್ ಕಾಲಗ್ಲ?
ನನ್ನ ಕಾಲಿಗೆ ನನ್ನ ಹತ್ರವೇ.
100 ಸತಿ ನುಗ್ಗದಿ ನಾನು ನಿನ್ ಕಾಲ್ಗಾಗ. ಆವಾಗನ ಈ ನನ್ನ ಮಗನ ಕೃಷ್ಣಕ್ ಬುದ್ಧಿ ಬರೋದ. ಇರೋದು ಇಷ್ಟುದ್ದ ಎಷ್ಟು ವ್ಯವಹಾರ ಮಾಡ್ತೀಯಲ್ಲೇ? ಥರಿಗೆ ಏನ ನಮ್ಮ ಬುದ್ಧಿ ಲೇ? ಜೀವನ ಪೂರ್ತಿ ಕುಡ್ಗಂಡ ಕಾಳಾಗ್ಬಿಟ್ನಲ್ಲ ನಾನು. ಹಾ, ನಿಂಗಿರೋ ಬುದ್ಧಿ ನಂಗಿಲ್ಲಲ್ಲ.
ಏನ್ ಮಾಡಕ್ಕಾಗಲ್ಲ, ಇನ್ಮೇಲೆ ಬುದ್ಧಿ ಬಂದಾಗ.
ಯಾಳಾರ್ದು ಬೀಗ ಅದು ಎಲ್ಲಿ ಕಳ್ದೋಯ್ತು ಅದೇನೋ, ಹೋಗು.
ಅಂತ ಈ ಪಾಪನ್ ರೋಡ್ನೆ.
ಪಾಪನ್ನು ಬೀಗ ಕರ್ಕೊಂಬಿಟ್ಟವನಂತೆ, ಅದಕ್ಕೆಲ್ಲ ಉರ್ತಾವನೆ.
ಅವ್ರ ಬಾದ್ವಲ ಅದೇ ಕರ್ಕೋಣ.
ಎಲ್ಲೂ ಬರ್ಕೊಂಡಿಲ್ಲ, ನನ್ನ ಹತ್ರ ಏನಾದ್ರು ಬೀಗ.
ನೀನೇ ಲೇ ಕೊಡ.
ಇಲ್ಲ ಇಲ್ಲ, ಕೊಡಲ್ಲ.
ಹೇಳ ಕೊಡ್ಬಿಡಲೇ. ಎಲ್ಲ ಕೊಡುತ್ತ ಕೊಡುತ್ತ ಬೀಗ ನೋಡ್ತೀನಿ. ಲಪಯ್ಯ ಕೊಡ.
ಇರು, ಕೊಡ್ತೀನಿ. ಈಗ ಬೀಗ.
ಇದು ಪಾಪನ ಮನೆ ಬೀಗ ಅಲ್ಲ. ಪಾಪನ ಮನೆ ಬೀಗಕ್ಕೆ ಕಾಯಿ ಹಾಕ್ತಾನೆ, ಕಾಯಿ ಶಿಡ್ಗ ಹಾಕ್ಬಿಟ್ಟು ಶಿಡ್ಗಕ್ಕೆ ಬೀಗದ ಕೈ ಹಾಕ್ತಾನೆ. ಇದು ಯಾರ ಮನೆದಿರ್ಬೋದು ಬೀಗ? ಹಾಂ, ಅದು ಡೋರ್ ಲಾಕ್ ಬೀಗ. ಯಾರ ಮನೆದಿರ್ಬೋದು?
ಯಾರು ಬಂದು?
ಇರ್ಲಿ ಇರ್ಲಿ, ಈ ಬೀಗದಿಂದ ಅದು ಒಳಗೆ ಕಳ್ಳನೇ ಅದೇ ತಿಳಿದು ಯಾರ್ದಿದು ಬೀಗ ಅಂತ. ಹಾಂ, ಮಾಡ್ತೀನಿ ಮಾಡ್ತೀನಿ. ಸರಿ ಅಬ್ಬ, ಮ್ಯಾಗಿ ಹೋಗೋಣ ಹೋಗೋಣ.
ಇರೋ, ಪಂಡಿತರು ಬರ್ಲಿ ಇರು.
ಮುಂದುವರಿಯೋದು.